ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಗಳೇ, ಈ ದಿವಸ 9ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ನೀಲನಕ್ಷೆಯನ್ನು ತಿಳಿದುಕೊಳ್ಳೋಣ. ಸಂಕಲನಾತ್ಮಕ ಮೌಲ್ಯಮಾಪನ S.A: 2, ಅಧ್ಯಾಯವಾರು ಅಂಕಗಳ ವಿಂಗಡಣೆ, ಕ್ರಮ ಸಂಖ್ಯೆ, ಘಟಕ, ನಿಗದಿಪಡಿಸಿದ ಅಂಕಗಳು. ಒಂದನೇ ಅಧ್ಯಾಯ ಸಂಖ್ಯಾ ಪದ್ಧತಿ, ಸಂಖ್ಯಾ ಪದ್ಧತಿಗೆ ನಿಗದಿಪಡಿಸಿರುವ ಅಂಕಗಳು 7. ಎರಡನೇ ಅಧ್ಯಾಯ ಬಹುಪದೋಕ್ತಿಗಳು, ನಿಗದಿಪಡಿಸಿರುವ ಅಂಕಗಳು 12. ನಿರ್ದೇಶಾಂಕ ರೇಖಾಗಣಿತ, ನಿಗದಿಪಡಿಸಿರುವ ಅಂಕಗಳು 5. ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳು 7 ಅಂಕಗಳು. ಯೂಕ್ಲಿಡ್ನ ರೇಖಾಗಣಿತದ ಪ್ರಸ್ತಾವನೆ 7 ಅಂಕಗಳು. ರೇಖೆಗಳು ಮತ್ತು ಕೋನಗಳು 5 ಅಂಕಗಳು. ತ್ರಿಭುಜಗಳು 10 ಅಂಕಗಳು. ಚತುರ್ಭುಜಗಳು 6 ಅಂಕಗಳು. ವೃತ್ತಗಳು 4 ಅಂಕಗಳು. ಹೆರಾನ್ ಸೂತ್ರ 5 ಅಂಕಗಳು. ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳು 8 ಅಂಕಗಳು. ಸಂಖ್ಯಾಶಾಸ್ತ್ರ 4 ಅಂಕಗಳು. ಒಟ್ಟು 80 ಅಂಕಗಳಿಗೆ ಈ ಒಂದು ಪ್ರಶ್ನೆ ಪತ್ರಿಕೆ ನೀಲನಕ್ಷೆಯನ್ನು ತಯಾರು ಮಾಡಲಾಗಿದೆ. ಘಟಕವಾರು ಅಂಕಗಳ ವಿಂಗಡಣೆ ಈ ರೀತಿ ಇದೆ. ಇನ್ನು ಉದ್ದಿಷ್ಟಗಳು, ಅಂಕಗಳು ಶೇಕಡವಾರು, ಸ್ಮರಣೆ ಅಥವಾ ಜ್ಞಾನ ನಾಲೆಡ್ಜ್ಗೆ ಸಂಬಂಧಪಟ್ಟಂತೆ 15% ಇದೆ. ಸ್ವಲ್ಪ ಚೇಂಜ್ ಆಗಿದೆ. ಉದ್ದಿಷ್ಟಗಳು ಇಲ್ಲಿ ಶೇಕಡವಾರು, ಇಲ್ಲಿ ಅಂಕಗಳು. ಇಲ್ಲಿ ಸ್ಮರಣೆ ಜ್ಞಾನಕ್ಕೆ ಸಂಬಂಧಪಟ್ಟಂತೆ 15% ಇದೆ. ಟೋಟಲ್ 12 ಅಂಕ ಬರುತ್ತೆ ಜ್ಞಾನಕ್ಕೆ ಸಂಬಂಧಪಟ್ಟಂತೆ. ತಿಳುವಳಿಕೆ ಅಂಡರ್ಸ್ಟ್ಯಾಂಡ್ 55% ಬರುತ್ತೆ. ಟೋಟಲ್ ಅಂಕಗಳು 44. ಅನ್ವಯ ಅಪ್ರಿಷಿಯೇಷನ್ ಆರ್ ಅಪ್ಲಿಕೇಶನ್ 20% ಬರುತ್ತೆ, 16 ಅಂಕಗಳು. ಕೌಶಲ್ಯ ಸ್ಕಿಲ್ 10% ಬರುತ್ತೆ, 8 ಅಂಕಗಳು. ಈ ಒಂದು ಆಧಾರದ ಮೇಲೆ ನೀಲನಕಾಶೆಯನ್ನು ತಯಾರಿಸಲಾಗಿದೆ. ಪ್ರಶ್ನೆಗಳ ಸಂಖ್ಯೆ ಮತ್ತು ವಿಧಗಳು, ಪ್ರಶ್ನೆಯ ಸ್ವರೂಪ, ಪ್ರಶ್ನೆಗಳ ಸಂಖ್ಯೆ, ಅಂಕಗಳು. ಬಹು ಆಯ್ಕೆ ಪ್ರಶ್ನೆಗಳು 8, ಒಟ್ಟು ಅಂಕಗಳು 8. 1 ಅಂಕದ ಪ್ರಶ್ನೆಗಳು 8, ಒಟ್ಟು ಅಂಕಗಳು 8. 2 ಅಂಕದ ಪ್ರಶ್ನೆಗಳು 8, ಒಟ್ಟು ಅಂಕಗಳು 16. 3 ಅಂಕದ ಪ್ರಶ್ನೆಗಳು 9, ಒಟ್ಟು ಅಂಕಗಳು 27. 4 ಅಂಕದ ಪ್ರಶ್ನೆಗಳು 4, ಒಟ್ಟು ಅಂಕಗಳು 16. 5 ಅಂಕದ ಪ್ರಶ್ನೆಗಳು 1, ಒಟ್ಟು ಅಂಕಗಳು 5. ಒಟ್ಟು 38 ಪ್ರಶ್ನೆಗಳು 80 ಅಂಕಗಳು ಆಗಿದೆ ವಿದ್ಯಾರ್ಥಿಗಳೇ. ಪ್ರಶ್ನೆಗಳ ಸಂಖ್ಯೆ ಮತ್ತು ವಿಧಗಳ ಆಧಾರದ ಮೇಲೆ ಒಂದು ಪ್ರಶ್ನೆ ಪತ್ರಿಕೆಯ ರಚನಾ ವಿನ್ಯಾಸ ಹೀಗಿದೆ.
ಸೊ ನೀಲನಕಾಶೆ S.A: 2 ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ 9ನೇ ತರಗತಿ 2024-25. ಮೊದಲಿಗೆ ಪಾಠಗಳ ಹೆಸರನ್ನು ಬರೆದಿವಿ. ಸಂಖ್ಯಾ ಪದ್ಧತಿ, ಬಹುಪದೋಕ್ತಿಗಳು, ನಿರ್ದೇಶಾಂಕ ರೇಖಾಗಣಿತ, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳು, ಯೂಕ್ಲಿಡ್ನ ರೇಖಾಗಣಿತದ ಪ್ರಸ್ತಾವನೆ, ರೇಖೆಗಳು ಮತ್ತು ಕೋನಗಳು, ತ್ರಿಭುಜಗಳು, ಚತುರ್ಭುಜಗಳು, ವೃತ್ತಗಳು, ಹೆರಾನ್ ಸೂತ್ರ, ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳು ಮತ್ತು ಸಂಖ್ಯಾಶಾಸ್ತ್ರ. ಇದು ಪಾಠಗಳ ಹೆಸರಾಗಿದೆ. ನಂತರದಲ್ಲಿ ಬರೋದಾದರೆ ಫಸ್ಟ್ ಕಾಲಮನ್ನು ನೋಡೋಣ. MCQ ಇದೆ, ಬಹು ಆಯ್ಕೆ ಪ್ರಶ್ನೆಗಳು, ಒಂದು ಅಂಕದ ಪ್ರಶ್ನೆಗಳು, VSA multiple choice questions, ಇದು ಬಹು ಆಯ್ಕೆ ಪ್ರಶ್ನೆಗಳು. VSA very short questions, very short answers, 1 marking questions ಇರುತ್ತೆ ಅಲ್ಲಿ. ಶಾರ್ಟ್ ಆನ್ಸರ್ಸಲ್ಲಿ 2 ಅಂಕದ ಪ್ರಶ್ನೆಗಳಿರುತ್ತೆ. ಶಾರ್ಟ್ ಆನ್ಸರ್ 1 ಅಲ್ಲಿ, ಶಾರ್ಟ್ ಆನ್ಸರ್ 2 ಅಲ್ಲಿ 3 ಅಂಕದ ಪ್ರಶ್ನೆ ಇರುತ್ತೆ. ಲಾಂಗ್ ಆನ್ಸರ್ 1 ಅಲ್ಲಿ 4 ಅಂಕದ ಪ್ರಶ್ನೆಗಳು, ಲಾಂಗ್ ಆನ್ಸರ್ 2 ಅಲ್ಲಿ 5 ಅಂಕದ ಪ್ರಶ್ನೆಗಳು. ಟೋಟಲ್ ಮಾರ್ಕ್ಸ್ ಈ ಕಡೆ ಲಾಸ್ಟಿಗೆ ಬರುತ್ತೆ. ಸೊ ಘಟಕಗಳ ಆಧಾರದ ಮೇಲೆ ನಾವು ಈ ಒಂದು BLUEPRINT ರಚನೆ ಮಾಡಿದ್ದೀವಿ. ಸೊ ಇಲ್ಲಿ ನೋಟನ್ನು ನೋಡಿ, ಆವರಣದ ಹೊರಗೆ ಅಂದರೆ ಇದು ಆವರಣದ, ಇದು ಒಳಗೆ, ಆವರಣದ ಹೊರಗೆ. ಇದು ಆವರಣದ ಹೊರಗೆ ಇರುವುದು ಅಂಕಗಳು, ಬ್ರಕೆಟಿಂದ ಹೊರಗಿದೆಯಲ್ಲ ಇದು ಅಂಕಗಳು, ಬ್ರಕೆಟ್ನ ಒಳಗಿರೋದು ಪ್ರಶ್ನೆಗಳ ಸಂಖ್ಯೆ, ಆವರಣದ ಒಳಗೆ ಇರುವುದು ಪ್ರಶ್ನೆಗಳ ಸಂಖ್ಯೆ. ಸ್ಟಾರ್ ಚಿಹ್ನೆಯು ಅಥವಾ ಪ್ರಶ್ನೆಯನ್ನು ಸೂಚಿಸುತ್ತದೆ. ಎಲ್ಲಿ ಸ್ಟಾರ್ ಇದೆ ಅಲ್ಲಿ ಪ್ರಶ್ನೆಗಳು ಎರಡಿರುತ್ತೆ, ಚಾಯ್ಸ್ ಇರುತ್ತೆ ಅಲ್ಲಿ ನಿಮಗೆ. ಬ್ರಕೆಟ್ ಒಳಗಿರೋದು ಪ್ರಶ್ನೆಗಳ ಸಂಖ್ಯೆ, ಬ್ರಕೆಟ್ನ ಹೊರಗಿರೋದು ಆವರಣಗಳ ಸಂಖ್ಯೆ, ಸಾರಿ ಅಂಕಗಳ ಸಂಖ್ಯೆ. ಸ್ಟಾರ್ ಅಂತ ಎಲ್ಲಿದೆ, ಸ್ಟಾರ್ ಅಂತ ಎಲ್ಲೆಲ್ಲಿ ಹಾಕಿದೆ, ಸೊ ಅಲ್ಲಿ ಅಥವಾ ಪ್ರಶ್ನೆಗಳು ಬರುತ್ತೆ ವಿದ್ಯಾರ್ಥಿಗಳೇ. ಹಾಗಾದರೆ ಒಂದನೇ ಪಾಠದ ಮೇಲೆ ಯಾವೆಲ್ಲ ಪ್ರಶ್ನೆಗಳನ್ನು ಕೇಳಿದ್ದಾರೆ ಅಂತ ನೋಡೋದಾದರೆ, ಸೊ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸು 1 ಮಾರ್ಕಿಂದ ಒಂದಿದೆ, ನಾಲೆಡ್ಜಿಗೆ ಸಂಬಂಧಪಟ್ಟಂತೆ ಇದೆ. ಅಂಡರ್ಸ್ಟ್ಯಾಂಡಿಂಗ್ ತಿಳುವಳಿಕೆಗೆ ಸಂಬಂಧಪಟ್ಟಂತೆ 1 ಮಾರ್ಕಿಂದ ಒಂದು ಕ್ವಶನ್ ಇದೆ. 2 ಮಾರ್ಕಿಂದ ಒಂದು ಕ್ವಶನ್ ಇದೆ ಅಂಡರ್ಸ್ಟ್ಯಾಂಡಿಗೆ ಸಂಬಂಧಪಟ್ಟಂತೆ. 3 ಮಾರ್ಕಿಂದ ಒಂದು ಕ್ವಶನ್ ಇದೆ ಸ್ಕಿಲ್ಲಿಗೆ ಸಂಬಂಧಪಟ್ಟಂತೆ. ಸೊ ಇದಿಷ್ಟು ಸಂಖ್ಯಾ ಪದ್ಧತಿಯಲ್ಲಿ ಕೇಳಿರ್ತಕ್ಕಂತಹ ಪ್ರಶ್ನೆಗಳು ಮತ್ತು ಅಂಕಗಳು. ಒಟ್ಟು 4 ಪ್ರಶ್ನೆಗಳು, 7 ಅಂಕಗಳು ಸಂಖ್ಯಾ ಪದ್ಧತಿಯಿಂದ ಇದೆ ವಿದ್ಯಾರ್ಥಿಗಳೇ. ಇನ್ನು ಬಹುಪದೋಕ್ತಿಗಳಿಗೆ ಬಂದರೆ 1 ಅಂಕದ ಒಂದು ಪ್ರಶ್ನೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ನು, ಇದು ನಾಲೆಡ್ಜಿಗೆ ಸಂಬಂಧಪಟ್ಟಂತೆ ಇದೆ. ಇಲ್ಲಿ 2 ಅಂಕದ ಒಂದು ಪ್ರಶ್ನೆ ಅಂಡರ್ಸ್ಟ್ಯಾಂಡ್ ತಿಳುವಳಿಕೆಗೆ ಸಂಬಂಧಪಟ್ಟಂತೆ. ಹಾಗೆ 2 ಅಂಕದ ಒಂದು ಪ್ರಶ್ನೆ ಅಪ್ರಿಷಿಯೇಷನ್ ಅಪ್ಲಿಕೇಶನ್ಗೆ ಸಂಬಂಧಪಟ್ಟಂತೆ, ಅನ್ವಯಕ್ಕೆ ಸಂಬಂಧಪಟ್ಟಂತೆ 2 ಅಂಕದ ಒಂದು ಪ್ರಶ್ನೆ ಇರುತ್ತೆ. ಹಾಗೆ ಸ್ಟಾರ್ ಅಂತ ಇದೆ, ಇಲ್ಲಿ 2 ಕ್ವಶನ್ಸನ್ನು ನಾವು ಕೇಳ್ತೀವಿ, ಅದರಲ್ಲಿ ಒಂದನ್ನು ನೀವು ಬರೀಬೇಕಾಗುತ್ತೆ. ಇಲ್ಲಿ ಒಂದು ಕ್ವಶನ್ ಇರುತ್ತೆ. ಟೋಟಲ್ 2 ಅಂಕದ 2 ಪ್ರಶ್ನೆ ಇರುತ್ತೆ ಇಲ್ಲಿ, ಒಂದು ಅಂಡರ್ಸ್ಟ್ಯಾಂಡ್ ಮೇಲೆ, ಇನ್ನೊಂದು ಅಪ್ಲಿಕೇಶನ್ ಮೇಲೆ. 3 ಅಂಕದ ಒಂದು ಪ್ರಶ್ನೆ, ಇದು ಸಹ ಅಪ್ಲಿಕೇಶನ್ ಮೇಲೆ ಇರುತ್ತೆ.
4 ಅಂಕದ ಒಂದು ಪ್ರಶ್ನೆ ಅಂಡರ್ಸ್ಟ್ಯಾಂಡ್, ತಿಳುವಳಿಕೆ ಮೇಲೆ ಇರುತ್ತೆ. ಟೋಟಲ್ 12 ಅಂಕಗಳು ಬರುತ್ತೆ. ಪ್ರಶ್ನೆಗಳ ಸಂಖ್ಯೆ 5. 5 ಪ್ರಶ್ನೆಗಳು, ಅಂಕಗಳು 12 ಆಗಿದೆ ವಿದ್ಯಾರ್ಥಿಗಳೇ. ಇನ್ನು ನಿರ್ದೇಶಾಂಕ ರೇಖಾಗಣಿತಕ್ಕೆ ಬರೋದಾದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸು 1 ಅಂಕದ ಒಂದಿದೆ, ಅಂಡರ್ಸ್ಟ್ಯಾಂಡಿಂಗ್ 1 ಅಂಕದ ಒಂದಿದೆ, ಅಂಡರ್ಸ್ಟ್ಯಾಂಡಿಂಗ್ 3 ಅಂಕದ ಒಂದಿದೆ. ಟೋಟಲ್ 5 ಅಂಕ, 3 ಪ್ರಶ್ನೆಗಳು ನಮಗೆ ನಿರ್ದೇಶಾಂಕ ರೇಖಾಗಣಿತದ ಮೇಲೆ ಬರುತ್ತೆ. ಇನ್ನು 2 ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣದ ಮೇಲೆ ವೆರಿ ಶಾರ್ಟ್ ಆನ್ಸರ್ ಟೈಪ್ 1 ಅಂಕದ್ದು 1 ಅಂಡರ್ಸ್ಟ್ಯಾಂಡ್ ಮೇಲೆ, 2 ಅಂಕದ್ದು 1 ಅಂಡರ್ಸ್ಟ್ಯಾಂಡ್ ಮೇಲೆ, 4 ಅಂಕದ್ದು 1 ಅಂಡರ್ಸ್ಟ್ಯಾಂಡ್ ಮೇಲೆ ಇರುತ್ತೆ. ಟೋಟಲ್ 3 ಪ್ರಶ್ನೆ ಬರುತ್ತೆ. 7 ಅಂಕಗಳು ನಮಗೆ 2 ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣದಿಂದ ದೊರೆಯುತ್ತೆ. ಯೂಕ್ಲಿಡ್ನ ರೇಖಾಗಣಿತದ ಪ್ರಸ್ತಾವನೆಗೆ ಬಂದರೆ 1 ಅಂಕದ 1 ನಾಲೆಡ್ಜ್ ಮೇಲೆ, 1 ಅಂಕದ 1 ಅಂಡರ್ಸ್ಟ್ಯಾಂಡ್ ಮೇಲೆ, 2 ಅಂಕದ 1 ನಾಲೆಡ್ಜ್ ಮೇಲೆ, 3 ಅಂಕದ 1 ಅಪ್ಲಿಕೇಶನ್ ಮೇಲೆ. ಸೊ ಇಲ್ಲಿ ಸ್ಟಾರ್ ಇರೋದ್ರಿಂದ 2 ಆಪ್ಷನ್ಸ್ ಇರುತ್ತೆ ನಿಮಗೆ ಅಥವಾ ಕ್ವಶನ್ಸ್ ಇರುತ್ತೆ. ಸೊ 4 ಪ್ರಶ್ನೆ 7 ಅಂಕಗಳು ನಮಗೆ ಯೂಕ್ಲಿಡ್ನ ರೇಖಾಗಣಿತ ಪ್ರಸ್ತಾವನೆ ಮೇಲೆ ಒಂದು ನೀಲನಕ್ಷೆಯನ್ನು ತಯಾರಿಸಲಾಗಿದೆ. ರೇಖೆಗಳು ಮತ್ತು ಕೋನಗಳಿಗೆ ಬಂದರೆ 1 ಅಂಕದ 1 ಪ್ರಶ್ನೆ ನಾಲೆಡ್ಜ್ ಮೇಲೆ, 1 ಅಂಕದ 1 ಪ್ರಶ್ನೆ ನಾಲೆಡ್ಜ್ ಮೇಲೆ, 3 ಅಂಕದ 1 ಪ್ರಶ್ನೆ ಅಂಡರ್ಸ್ಟ್ಯಾಂಡ್ ಮೇಲೆ ಇರುತ್ತೆ. ಟೋಟಲ್ 3 ಪ್ರಶ್ನೆಗಳು 5 ಅಂಕಕ್ಕೆ ಬರುತ್ತೆ. 3 ಪ್ರಶ್ನೆ ಅಂಕಗಳು 5. ಇದು ರೇಖೆಗಳು ಮತ್ತು ಕೋನಗಳ ಪಾಠದ ಮೇಲೆ. ಇನ್ನು ತ್ರಿಭುಜಗಳ ಪಾಠಕ್ಕೆ ಬಂದರೆ 1 ಅಂಕದ 1 ಪ್ರಶ್ನೆ ಅಂಡರ್ಸ್ಟ್ಯಾಂಡ್ ಮೇಲೆ, 2 ಅಂಕದ 1 ಪ್ರಶ್ನೆ ಅಂಡರ್ಸ್ಟ್ಯಾಂಡ್ ಮೇಲೆ, 3 ಅಂಕದ 1 ಪ್ರಶ್ನೆ ಅಂಡರ್ಸ್ಟ್ಯಾಂಡ್ ಮೇಲೆ, 4 ಅಂಕದ 1 ಪ್ರಶ್ನೆ ಅಂಡರ್ಸ್ಟ್ಯಾಂಡ್ ಮೇಲೆ. ಟೋಟಲ್ 4 ಪ್ರಶ್ನೆಗಳು 10 ಅಂಕಗಳು ನಮಗೆ ತ್ರಿಭುಜಗಳ ಪಾಠದಿಂದ ದೊರೆಯುತ್ತೆ. ಇನ್ನು ಚತುರ್ಭುಜಗಳಿಗೆ ನೋಡೋಣ. 1 ಅಂಕದ 1 ಪ್ರಶ್ನೆ ನಾಲೆಡ್ಜ್ ಮೇಲಿದೆ, 2 ಅಂಕದ 1 ಪ್ರಶ್ನೆ ನಾಲೆಡ್ಜ್ ಮೇಲಿದೆ, 3 ಅಂಕದ 1 ಪ್ರಶ್ನೆ ಅಪ್ಲಿಕೇಶನ್ ಮೇಲಿದೆ ಮತ್ತು ಸ್ಟಾರ್ ಇರೋದ್ರಿಂದ ಆಪ್ಷನ್ಸ್ ಇರುತ್ತೆ, ಅಲ್ಲಿ 2 ಕ್ವಶನ್ಸ್ ಇರುತ್ತೆ. ಟೋಟಲ್ 3 ಪ್ರಶ್ನೆಗಳು 6 ಅಂಕಗಳು ಬರುತ್ತೆ. ವೃತ್ತಗಳನ್ನು ನೋಡೋದಾದರೆ 1 ಪ್ರಶ್ನೆ ಅಂಡರ್ಸ್ಟ್ಯಾಂಡ್ ಮೇಲಿದೆ, 3 ಅಂಕದ 1 ಪ್ರಶ್ನೆ ಅಂಡರ್ಸ್ಟ್ಯಾಂಡ್ ಮೇಲಿದೆ. ಟೋಟಲ್ 2 ಪ್ರಶ್ನೆ 4 ಅಂಕಗಳು ನಮಗೆ ವೃತ್ತಗಳ ಮೇಲೆ ಬರುತ್ತೆ. ಹೆರನ್ ಸೂತ್ರಕ್ಕೆ ಬಂದರೆ 1 ಅಂಕದ 1 ಪ್ರಶ್ನೆ ನಾಲೆಡ್ಜ್ ಮೇಲೆ, 1 ಅಂಕದ 1 ಪ್ರಶ್ನೆ ಅಂಡರ್ಸ್ಟ್ಯಾಂಡ್ ಮೇಲೆ, 3 ಅಂಕದ 1 ಪ್ರಶ್ನೆ ಅಂಡರ್ಸ್ಟ್ಯಾಂಡ್ ಮೇಲೆ ಇರುತ್ತೆ. ಟೋಟಲ್ 3 ಪ್ರಶ್ನೆಗಳು 5 ಅಂಕ ಸಿಗುತ್ತೆ ನಮಗೆ ಹೆರಾನ್ ಸೂತ್ರದ ಮೇಲೆ. ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳಲ್ಲಿ 1 ಅಂಕದ 1 ಪ್ರಶ್ನೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಇರುತ್ತೆ, ನಾಲೆಡ್ಜ್ ಮೇಲಿದೆ. 2 ಅಂಕದ 1 ಪ್ರಶ್ನೆ ಅಂಡರ್ಸ್ಟ್ಯಾಂಡ್ ಮೇಲಿದೆ. 5 ಅಂಕದ 1 ಪ್ರಶ್ನೆ ಅಪ್ಲಿಕೇಶನ್ ಇದೆ. ಟೋಟಲ್ 3 ಪ್ರಶ್ನೆಗಳು 8 ಅಂಕ, 5 6 7 8 ಅಂಕ, 3 ಪ್ರಶ್ನೆಗಳು, 1 2 3 ಪ್ರಶ್ನೆಗಳು.
ನೆಕ್ಸ್ಟ್ ಸಂಖ್ಯಾಶಾಸ್ತ್ರ ಪಾಠ ನೋಡೋದಾದರೆ 1 ಅಂಕದ ಒಂದು ಪ್ರಶ್ನೆ 4 ಅಂಕಕ್ಕೆ, ಸಾರಿ, 1 ಅಂಕದ, ಸಾರಿ, 4 ಅಂಕದ ಒಂದು ಪ್ರಶ್ನೆ ಸ್ಕಿಲ್ ಮೇಲೆ ಇದೆ. ಸೊ ಇದು ಸಂಖ್ಯಾಶಾಸ್ತ್ರದ ಮೇಲೆ ಬಂದಿದೆ. ಟೋಟಲ್ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸು 8 questions 8 ಅಂಕ. Very short answer type questions 8 questions 8 ಅಂಕ. ಶಾರ್ಟ್ ಆನ್ಸರ್ ಟೈಪ್ 1 8 ಕ್ವಶನ್ಸು 2 ಮಾರ್ಕಿಂದು 16 ಅಂಕ. ಶಾರ್ಟ್ ಆನ್ಸರ್ ಟೈಪ್ 2 9 ಕ್ವಶನ್ಸು 3 ಅಂಕದ್ದು, 9 ಮೂರಲೆ 27 ಅಂಕ. ಲಾಂಗ್ ಆನ್ಸರ್ ಟೈಪ್ 1 4 ಕ್ವಶನ್ಸು 4 ಮಾರ್ಕ್ಸಿಂದು, 4 ಮಾರ್ಕಿಂದ 4 ಕ್ವಶನ್ಸ್ ಅಂದರೆ 16 ಅಂಕ. 5 ಮಾರ್ಕಿಂದು ಒಂದು ಕ್ವಶನ್ ಅಂದರೆ 5 ಅಂಕ. ಸೊ ಇವುಗಳ ಆಧಾರದ ಮೇಲೆ BLUEPRINT ಇದು. ಇದಿಷ್ಟು BLUEPRINT ರಚನೆ ಮಾಡಲಾಗಿದೆ. ಈ BLUEPRINT ಬಳಸಿಕೊಂಡು ಪ್ರಶ್ನೆ ಪತ್ರಿಕೆಯನ್ನು ನಾವು ರಚನೆ ಮಾಡಬೇಕಾಗತ್ತೆ. ಸೊ ಆಲ್ರೆಡಿ ನಾನು ಈ ಒಂದು BLUEPRINTನ ಆಧಾರದ ಮೇಲೆ ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡಿ ಯೂಟ್ಯೂಬಲ್ಲಿ ಹಾಕಿದ್ದೇನೆ. ಸೊ ಅದೇ ಪ್ರಶ್ನೆ ಪತ್ರಿಕೆ ಈ ಒಂದು ನೀಲ ನಕ್ಷೆಯ ಆಧಾರದ ಮೇಲೆ ರಚನೆಯಾಗಿದೆ. ಸೊ ನೀವು ಬೇಕಾದರೆ ಎರಡನ್ನೂ ಕಂಪೇರ್ ಮಾಡಿದ್ರೆ ನಿಮಗೆ BLUEPRINT wise ನಿಮಗೆ ಕ್ವಶನ್ಸ್ ಹೇಗೆ ತೆಗೆದಿದೆ ಅನ್ನೋದು ಗೊತ್ತಾಗುತ್ತೆ. ಸೊ ಇವತ್ತಿನ ಒಂದು ವಿಡಿಯೋ ನೀಲನಕಾಶೆ ಬಗ್ಗೆ. ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, thank you for watching this video.